ಮೆಚ್ಚುಗೆ ಮನ ನಿಮ್ಮಲಿ, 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 ಮೆಚ್ಚುಗೆ ಮನ ನಿಮ್ಮಲಿ. ಸಲಹುಗೆ ಮನ ನಿಮ್ಮಲಿ, ಸೋಲುಗೆ ಮನ ನಿಮ್ಮಲಿ, ಸಲಹುಗೆ ಮನ ನಿಮ್ಮಲಿ, ಸೋಲುಗೆ ಮನ ನಿಮ್ಮಲಿ, ಅಳಲುಗೆ ಮನ ನಿಮ್ಮಲಿ, ಬಳಲುಗೆ ಮನ ನಿಮ್ಮಲಿ. ಸಲಹುಗೆ ಮನ ನಿಮ್ಮಲಿ, ಸೋಲುಗೆ ಮನ ನಿಮ್ಮಲಿ, ಅಳಲುಗೆ ಮನ ನಿಮ್ಮಲಿ, ಬಳಲುಗೆ ಮನ ನಿಮ್ಮಲಿ. ಮೆಚ್ಚುಗೆ ಮನ ನಿಮ್ಮಲಿ, ಮೆಚ್ಚುಗೆ ಮನ ನಿಮ್ಮಲಿ, ಮೆಚ್ಚುಗೆ ಮನ ನಿಮ್ಮಲಿ, ಮೆಚ್ಚುಗೆ ಮನ ನಿಮ್ಮ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎನ್ನ ವಾಮಕ್ಷೇಮ ನಿಮ್ಮದಯ್ಯ, ಎನ್ನ ಹಾನಿ ವೃದ್ಧಿ ನಿಮ್ಮದಯ್ಯ, ಎನ್ನ ಮಾನಾಪಮಾನವೂ ನಿಮ್ಮದಯ್ಯ. ಬಳ್ಳಿಗೆ ಕಾಯಿ ದಿಮ್ಮಿತ್ತೆ ಕೂಡಲ ಸಂಗಮ ದೇವ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ತಾರೂ ಇಲ್ಲಯ್ಯ ಕೂಡಲ ಸಂಗಮ ದೇವ. ಹಾಲಲ್ಲದ್ದು ನೀರಲ್ಲದ್ದು ನೀನು, ನೀನೊಲಿದಡೆ ಕೊರಡು ಕೊನರುವುದಯ್ಯ, ನೀನೊಲಿದಡೆ ಬರಡು ಹಯನಹುದಯ್ಯ, ನೀನೊಲಿದಡೆ ವಿಷವೆಲ್ಲ ಅಮೃತಬಹುದಯ್ಯ, ನೀನೊಲಿದಡೆ ಸಕಲ ಪಡಿ ಪದಾರ್ಥವು ಇದರಲ್ಲಿರ್ಪುವು ಕೂಡಲ ಸಂಗಮ ದೇವ. ಜಯ ಬಸವರಾಜ ಭಕ್ತ ಜನ ಸುರಭೂಜ, ಜಯತು ಜಯ ಕಾರಣಿಕ ಪರಶಿವನ ನಿಜ ತೇಜ, ಜಯತು ಕರುಣಾ ಸಿಂಧು ಭಜಕ ಜನ ಬಂಧು, ಜಯ ಇಷ್ಟದಾಯಕ ರಕ್ಷಿಸು ಶ್ರೀ ಗುರು ಬಸವ ರಕ್ಷಿಸು ಶ್ರೀ ಗುರು ಬಸವ. ಜಯ ಗುರು ಬಸವೇಶ ಹರ ಹರ ಮಹಾದೇವ. ವಿಶ್ವಗುರು ಬಸವೇಶ್ವರ ಮಹಾತ್ಮ ಕಿ ಜೈ. ಸಕಲ ಶರಣ ಸಂತತೋಂ ಕಿ ಜೈ. ಶರಣು ಶರಣಾರ್ಥಿ. ಆಯಸ್ಸು, ಆರೋಗ್ಯ, ಸಂತೃಪ್ತಿ, ಸಮೃದ್ಧಿ ನಿಮ್ದಾಗ್ಲಿ. ನೂರಾರು ವರ್ಷ ಬಾಳಿ ನಮಗೆ ಆಶೀರ್ವಾದ ಮಾಡಿ.
ಸಲಹುಗೆ ಮನ ನಿಮ್ಮಲಿ, ಸೋಲುಗೆ ಮನ ನಿಮ್ಮಲಿ, ಸಲಹುಗೆ ಮನ ನಿಮ್ಮಲಿ, ಸೋಲುಗೆ ಮನ ನಿಮ್ಮಲಿ, ಅಳಲುಗೆ ಮನ ನಿಮ್ಮಲಿ, ಬಳಲುಗೆ ಮನ ನಿಮ್ಮಲಿ.
ಸಲಹುಗೆ ಮನ ನಿಮ್ಮಲಿ, ಸೋಲುಗೆ ಮನ ನಿಮ್ಮಲಿ, ಅಳಲುಗೆ ಮನ ನಿಮ್ಮಲಿ, ಬಳಲುಗೆ ಮನ ನಿಮ್ಮಲಿ, ಮೆಚ್ಚುಗೆ ಮನ ನಿಮ್ಮಲಿ, ಮೆಚ್ಚುಗೆ ಮನ ನಿಮ್ಮಲಿ, ಮೆಚ್ಚುಗೆ ಮನ ನಿಮ್ಮಲಿ, ಮೆಚ್ಚುಗೆ ಮನ ನಿಮ್ಮಲಿ.
ಕುಮಾರಸ್ವಾಮಿಯವರೇ, ನೀವು ದಂಪತಿಗಳು ನಿಜವಾಗಲೂ ನೀವು ನನ್ನ ದೃಷ್ಟಿನಲ್ಲಿ ನೀವು ಆದರ್ಶ ದಂಪತಿಗಳು ಅಂತ ನನಗೆ ಅನಿಸಿದೆ. ನೀವು ಮಾಡ್ತಾ ಇರೋದು ಮನುಷ್ಯ ಶಾಶ್ವತ ಅಲ್ಲ, ಆದರೆ ಅವರು ಮಾಡಿದ ಕೃತಿ ಮಾತ್ರ ಶಾಶ್ವತವಾಗಿ ಉಳಿಯುತ್ತೆ. ಬಸವಣ್ಣವರು ಇವತ್ತಿಲ್ಲ, ಬಟ್ ಹನ್ನೆರಡನೇ ಎಂಟುನೂರು ವರ್ಷ ಆದ್ರೂ ಬಸವಣ್ಣವ್ರನ್ನ ಇವಾಗ ನಾವು ಯಾಕೆ ನೆನೆಸುತ್ತೇವೆ ಅಂದರೆ ಅವ್ರು ಮಾಡಿದ ಕೃತಿಗಳು ಈ ಉಳಿದಿದಾವಿನ, ಅದಕ್ಕೋಸ್ಕರ ಇದು ಮಾಡ್ತಾಯಿದ್ದೀವಿ. ಅದನ್ನು ನೀವು ಜಗತ್ತಿಗೆ ಪರಿಚಯ ಮಾಡಿಸ್ಕೊಡ್ತಾ ಇದ್ದೀರಿ. ಇಂಥ ಕೆಲಸವನ್ನು ಇನ್ನು ಇಲ್ಲಿವರೆಗೆ ಯಾರೂ ಮಾಡಿದ್ದು ನಾನು ನೋಡಿಲ್ಲ. ನೀವು ಮಾಡ್ತಾ ಇದ್ದೀರಿ, ಇಲ್ಲಿವರೆಗೂ ಸೇವೆ ಸಲ್ಲಿಸ್ತಾ ಇದ್ದೀರಿ. ಇದೇ ಸೇವೆ ಕಂಟಿನ್ಯೂ ಆಗಲಿ, ಇದು ಶಾಶ್ವತವಾಗಿ ನಡೀಲಿ. ನಿಮ್ಮ ನೀವು ಎಷ್ಟೇ ವರ್ಷ, ಎಷ್ಟು ನೂರಾರು ವರ್ಷ ಆದ್ರೂ ನಿಮ್ಮ ಜ್ಞಾಪಕ, ನಿಮ್ಮ ನೆನಪು ಪ್ರತಿಯೊಂದು ಪ್ರತಿಯೊಬ್ಬರಲ್ಲಿ ಇರುತ್ತೆ, ಪ್ರತಿಯೊಂದು ದೇಶದಲ್ಲೂ ಇರುತ್ತೆ. ಹೀಗಾಗಿ ನಿಮಗೆ ದೇವರು ಐಶ್ವರ್ಯ ಆಶೀರ್ವಾದ ಅನ್ನು ಮಾಡ್ತಾ ಇದ್ದೇವೆ ನಾವು. ನಾನು ಹೀಗೆ ಎಂಬತ್ತೊಂಬತ್ತು ವರ್ಷ, ಇವತ್ತು ನೈಂಟಿ, ಇನ್ನು ಮೂರು ತಿಂಗಳಿಗೆ ನೈಂಟಿ ಆಗುತ್ತೆ. ಆದರೂ ನಾನು ನಿಮಗೆ ಆಶೀರ್ವಾದ ಮಾಡ್ತಾಯಿದ್ದೀನಿ. ನೀವು ಸಾಕ ಭಾಳ ಕಾಲ ಇದ್ದು, ನೂರಾರು ವರ್ಷ ಇದ್ದು, ಜನಸೇವೆ ಇದೇ ಸೇವೆಯನ್ನು ಮಾಡಿ ಹೆಸರು ಗಳಿಸಿ, ಬಸವಣ್ಣವ್ರ ಹೆಸರು ಹೇಗೆ ಉಳಿದಿದೆ ಹಾಗೆ ನಿಮ್ಮ ಹೆಸರು ಇನ್ನೂ ಸಾವಿರಾರು ವರ್ಷ ಹಾಗೆ ಉಳಿಯುವಂತೆ ಮಾಡಿ ಹೋಗಿ ಅಂತಂದ್ಬಿಟ್ಟು ನಾನು ನಿಮ್ಮಲ್ಲಿ ಆಶೀರ್ವಾದ ಮಾಡ್ತಾಯಿದ್ದೇನೆ. Thank you.
ಅದೇ ನಮ್ಮ ಯಜಮಾನ್ರೆಲ್ಲ ಹೇಳಿಬಿಟ್ಟಿದ್ದಾರೆ. ನಿಜವಾಗ್ಲೂ ನಾನು ನೋಡಿದ ಪ ಇದರಲ್ಲಿ ನೀವು ದಂಪತಿಗಳು ಈ ಚಿಕ್ಕ ವಯಸ್ಸಿನಲ್ಲಿ ಇಷ್ಟೆಲ್ಲ ಬಸವಣ್ಣನ ಬಗ್ಗೆ ಪ್ರಚಾರ ಮಾಡಿಕೊಂಡು ಇಷ್ಟೆಲ್ಲ ಮಾಡ್ತಾ ಇರೋದು ದೊಡ್ಡ ಕೆಲಸ. ಅದು ಯಾರು ಮಾಡಲಿಲ್ಲ ಕೆಲಸ ನೀವು ಮಾಡ್ತಾಯಿದ್ದೀರಿ. ನಿಮ್ಮ ಮಗಳಿಗೆ ಕೂಡ ಅದೇ ಕಲಿಸಿದ್ದೀರ. ನಿಮ್ಮ ಮಗಳು ಕೂಡ ತುಂಬ ಚೆನ್ನಾಗಿ ಬಸವಣ್ಣರ ಬಗ್ಗೆ ಹಾಡು ಅದು ಹೇಳಿ ನಮ್ಗೆ ಸಂತೋಷ ಆಯಿತು. ದೇವರು ನೀವು ಇದೇ ಥರ ಮಾಡ್ಕೊಂಡು ಹೋಗಿ, ದೇವರು ನಿಮ್ಗೆ ಒಳ್ಳೇದು ಮಾಡಲಿ. ಬಸವಣ್ಣವ್ರು ಈ ಥರ ಯಾರು ನೆನೆಸ್ತಾರೋ ಇಲ್ಲ ಗೊತ್ತಿಲ್ಲ, ನೀವು ಮಾತ್ರ ತುಂಬಾ ಪ್ರಚಾರ ಮಾಡ್ತಾಯಿದ್ದೀರಾ. ಇದಕ್ಕಿಂತ ಹೆಚ್ಚಾಗಿ ನಿಮ್ಮದು ಹೆಸರು ಶಾಶ್ವತವಾಗಿರಲಿ ಅಂಥೇಳಿ ನಾನು ದೇವ್ರ ಹತ್ರ ಬೇಡ್ಕೋತೀನಿ. ಬಸವಣ್ಣ
ಈಗ ಬಸವಣ್ಣನವರ ವಚನವನ್ನು ನೀವು ಇಡೀ ವಿಶ್ವಕ್ಕೆ ಪ್ರಚಾರ ಮಾಡ್ತಾ ಇದ್ದೀರಿ.
ಇನ್ನೂ ತುಂಬ ಚೆನ್ನಾಗಿ ಮಾಡ್ತಾರೆ,
ಅವರ ಕೃತಿನೂ ಹಾಗೇ ಇದೆ, ವಿಶ್ವಕ್ಕೆ ಅಪ್ಲೈ ಆಗುವಂಥದ್ದು. ಯಾಕಂದರೆ ಸರ್ವ ಸಮಾನರು ಅಂತ ಇಡೀ ಜಗತ್ತಿನಲ್ಲಿ ಯಾರೂ ಇರಲಿಲ್ಲ. ಹೆಣ್ಣು ಗಂಡು ಭೇದ ಇತ್ತು, ಜಾತಿ ಜಾತಿ ಭೇದ ಇತ್ತು. ಬಸವಣ್ಣವರು ಎಲ್ಲರನ್ನೂ ನಮ್ಮವರು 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 ಅಂತ ತಪ್ಕೊಂಡು ಹರಿಜನರಿಂದ ಹಿಡಿದು ಬ್ರಾಹ್ಮಣರವರೆಗೂ ಅವರಿಗೆ ಲಿಂಗ ಧಾರಣೆ ಮಾಡಿಬಿಟ್ಟು ನೀವೆಲ್ಲ ಒಂದೇ ಪ್ಲ್ಯಾಟ್ಫಾರ್ಮ್ನಲ್ಲಿ ಇವತ್ತಿದ್ದೀರಿ, ಯಾರೂ ಕೀಳಲ್ಲ ಯಾರೂ ಮೇಲಲ್ಲ ಅಂತ. ಇದು ಇವತ್ತು ಇಂಡಿಯಾ, ಕರ್ನಾಟಕಕ್ಕಷ್ಟೇ ಅಲ್ಲ, ಇಂಡಿಯಾಕ್ಕಷ್ಟೇ ಅಲ್ಲ, ಇಡೀ ಜಗತ್ತಿಗೆ ಅಪ್ಲೈ ಮಾಡುವ ಆಗುವಂಥ ಒಂದು ಸಂದೇಶ ಅದನ್ನು ಬಸವಣ್ಣವ್ರು ಕೊಟ್ಟಿದ್ದಾರೆ. ಅದನ್ನು ನೀವು ಪ್ರಸಾರ ಮಾಡ್ತಾ ಇದ್ದೀರಿ. ದೇವರು ನಿಮಗೆ ಇನ್ನೂ ಆಶೀರ್ವಾದ ಮಾಡಲಿ.
ದೇವ್ರು ಚೆನ್ನಾಗಿಟ್ಟಿರಲಿ ರೀ, ನಿಮ್ಮಂಥವ್ರು ಇರಬೇಕು.
Thank you.
ವೀಕ್ಷಕರೇ, ಈ ದಿನ ನಾವು ಉದ್ಯಾನ ನಗರಿ ಬೆಂಗಳೂರಿನಲ್ಲಿರುವಂತಹ ಇಂದಿರಾನಗರದ ನಿವೃತ್ತ ಎನ್ ಜಿ ಇ ಎಫ್ನ ನಿವೃತ್ತ ಜನರಲ್ ಮ್ಯಾನೇಜರ್ ಅವರಾಗಿದ್ದಂತಹ ಶ್ರೀಯುತ ಎನ್ ಟಿ ಸಿದ್ದರಾಮಣ್ಣನವರ ಸರ್ ಮತ್ತು ಶ್ರೀಮತಿ ಶಾರದಾ ಮೇಡಮ್ ರವರ ದಂಪ ಆದರ್ಶ ಶರಣ ದಂಪತಿಗಳ ಮನೆಯಲ್ಲಿ ನಾವಿದ್ದೇವೆ. ಎರಡು ಎರಡು ಸಾ ಎರಡು ವರ್ಷಗಳ ಹಿಂದೆ ಅಂದರೆ ಮೂರನೇ ವರ್ಷದಲ್ಲಿ ನಾವು ಆದರ್ಶ ಶರಣ ದಂಪತಿ ಎಂಬ ಒಂದು ಪ್ರಶಸ್ತಿಯನ್ನ ನಮ್ಮ ಶರಣು ವಿಶ್ವವಚನ ಫೌಂಡೇಶನ್ ಇಂದ ಸ್ಥಾಪಿಸ್ತು. ಅದನ್ನು ಯಾರಿಗೆ ಕೊಡೋದು ಅಂತ ಅಂದ್ಕೊಂಡಾಗ ಆಗ ತಾನೇ ಅರವತ್ತು ವರ್ಷವನ್ನ ನಮ್ಮ ಈ ಆದರ್ಶ ಶರಣ ದಂಪತಿಗಳು ಪೂರೈಸಿದ್ರು. ಎರಡು ವರ್ಷಗಳ ಹಿಂದೆ ಆದರ್ಶ ಶರಣ ದಂಪತಿಯನ್ನ ನಮ್ಮ ಮೈಸೂರಿನಲ್ಲಿ ಇವರಿಗೆ ನೀಡಿ ಅವರನ್ನ ಗೌರವಿಸಿದ್ದು. ಈ ಆದರ್ಶ ಶರಣ ದಂಪತಿಗಳ ಜೀವನ ಹೇಗಿದೆ ಅಂದ್ರೆ ಅಲ್ಲಮ ಪ್ರಭುದೇವರ ಒಂದು ವಚನದಂತೆ ಇದೆ. ಉಭಯ ದೃಷ್ಟಿ ಏಕದೃಷ್ಟಿಯಲ್ಲಿ ಕಾಬಂತೆ ದಂಪತಿ ಏಕಭಾವವಾಗಿ ನಿಂದಲ್ಲಿ ಗುಹೇಶ್ವರ ಲಿಂಗಕ್ಕೆ ಅರ್ಪಿತವಾಯಿತು ಸಂಗನ ಬಸವಣ್ಣ ಅಂತ. ಅಂದ್ರೆ ಉಭಯ ದೃಷ್ಟಿ ಅಂದ್ರೆ ಎರಡು ಕಣ್ಣುಗಳಿದೆ, ಅದು ದೃಷ್ಟಿ ಒಂದೇ ಆಗಿರ್ಬೇಕು. ಒಂದು ಇದ್ದಾಗ ಮಾತ್ರ ಒಂದು ವಸ್ತುವನ್ನ ಗುರುತಿಸೋದಕ್ಕೆ ಸಾಧ್ಯ. ಆದ್ರೆ ಒಂದು ಕಣ್ಣು ಇನ್ನೊಂದನ್ನ, ಮತ್ತೊಂದು ಕಣ್ಣು ಇನ್ನೊಂದನ್ನ ನೋಡಿದ್ರೆ ಅದನ್ನ ನಾವು ಗುರುತಿಸೋದಕ್ಕೆ ಸಾಧ್ಯ ಇಲ್ಲ. ಈ ಆದರ್ಶ ಶರಣ ದಂಪತಿಗಳ ದೃಷ್ಟಿ ಒಂದೇ ಆಗಿರೋದ್ರಿಂದ ಈಗ ಅರವತ್ತೆರಡು ವರ್ಷ ದಾಂಪತ್ಯ ಜೀವನವನ್ನ ಪೂರೈಸಿ ಅರವತ್ಮೂರನೇ ವರ್ಷಕ್ಕೆ ದಾಪುಗಾಲನ್ನು ಇಡ್ತಾ ಇದ್ದಾರೆ. ಅಂದ್ರೆ ನಮ್ಮಂತಹ ಅನೇಕ ಲಕ್ಷಾಂತರ ಯುವಕರಿಗೆ ಇವರು ಮಾದರಿಯಾಗಿದ್ದಾರೆ. ಈ ದಂಪತಿಗಳ ಆಶೀರ್ವಾದ ನಮಗೆ ಸಿಕ್ಕಿದ್ರೆ ನಮಗೂ ಕೂಡ ಒಂದು ರೀತಿಯ ಅಯಸ್ಕಾಂತೀಯ ಶಕ್ತಿ ನಮಗೂ ಕೂಡ ವೃದ್ಧಿಸುತ್ತೆ. ಬಂಧುಗಳೇ, ಈ ದಿನ ನಾವು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಕ್ಯಾಲೆಂಡರ್ ವರ್ಷದ ಕೊನೆಯ ದಿನದಲ್ಲಿ ಇದ್ದೇವೆ. ಅಂದ್ರೆ ಇನ್ನೇನು ಏಳುವರೆ ಎಂಟು ಗಂಟೆಯ ಆಸುಪಾಸಿನಲ್ಲಿ ನಾವಿದ್ದೇವೆ. ಇನ್ನು ಕೇವಲ ನಾಲ್ಕು ಗಂಟೆ ಬಂದರೆ ಎರಡು ಸಾವಿರದ ಇಪ್ಪತ್ತೈದನೇ ಹೊಸ ವರ್ಷಕ್ಕೆ ನಾವು ಕಾಲಿಡ್ತಾ ಇದ್ದೇವೆ. ಇಂತಹ ಕೊನೆಯ ದಿನ ಇಂತಹ ಆದರ್ಶ ಶರಣ ದಂಪತಿಗಳನ್ನ ಭೇಟಿ ಮಾಡಿ ಅವರ ಆಶೀರ್ವಾದವನ್ನ ಪಡಿತಾ ಇದೀವಲ್ಲ, ನಮ್ಮಂತಹ ಸಹೃದಯವಂತರು, ನಮ್ಮಂತಹ ಅದೃಷ್ಟವಂತರು ಮತ್ತೊಬ್ಬರಿಲ್ಲ ಅಂತ ಭಾವಿಸ್ತೇನೆ. ಮತ್ತು ಈ ಒಂದು ಕ್ಷಣವನ್ನ ನಮ್ಮ ಒಂದು ಜೀವನದ ಇತಿಹಾಸದಲ್ಲಿ ಸುವರ್ಣಾಕ್ಷರಗಳಲ್ಲಿ ಬರೆಯುವಂತಹ ಒಂದು ಸಂಭ್ರಮ ಅಂತ ನಾನಾದ್ರೂ ಭಾವಿಸ್ತಾ, ಇಂತಹ ಆದರ್ಶ ಶರಣ ದಂಪತಿಗಳು ಅರವತ್ತೆರಡು ವರ್ಷವನ್ನ ಪೂರೈಸಿದ್ದಾರೆ. ಇವರ ಜೀವನ ಎಪ್ಪತ್ತೈದು ವರ್ಷ ಪೂರೈಸಿ ನೂರು ವರ್ಷ ಪೂರೈಸಿ ನಮ್ಮ ಶರಣು ವಿಶ್ವವಚನ ಫೌಂಡೇಶನ್ ವತಿಯಿಂದಲೇ ಇಂತಹ ಆದರ್ಶ ಶರಣ ದಂಪತಿಗಳನ್ನ ಗೌರವಿಸುವಂತಹ ಒಂದು ಸುವರ್ಣ ಅವಕಾಶ ನಮ್ಮದಾಗ್ಲಿ ಅಂತ ಆ ವಿಶ್ವಗುರು ಬಸವಣ್ಣನವರಲ್ಲಿ, ಬಸವಾದಿ ಪ್ರಮಥರಲ್ಲಿ, ಆ ಪರಶಿವನಲ್ಲಿ ಪ್ರಾರ್ಥನೆಯನ್ನ ಮಾಡಿಕೊಳ್ಳುತ್ತಾ ಇಂತಹ ಆದರ್ಶ ಶರಣ ದಂಪತಿಗಳ ಸಂಖ್ಯೆ ನೂರಾಗಲಿ ಸಾವಿರವಾಗಲಿ ಅಂತ ಹಾರೈಸ್ತಾ ನಾನು ಕೂಡ ಈ ಒಂದು ಆದರ್ಶ ಶರಣ ದಂಪತಿಗಳ ಮನೆಯಲ್ಲಿ ಇದ್ದು ನಾನು ಒಂದು ಸಾರ್ಥಕ ಬದುಕನ್ನ ಕಟ್ಟಿಕೊಳ್ತಾ ಇದ್ದೇನೆ ಅಂತ ಈ ಸಂದರ್ಭದಲ್ಲಿ ನಾನು ಭಾವಿಸ್ತಾ, ಈ ಒಂದು ಆದರ್ಶ ಶರಣ ದಂಪತಿಗಳ ಜೀವನದ ರೀತಿ ನೀವು ಕೂಡ ಜೀವನವನ್ನ ನಡೆಸಿ ನಿಮ್ಮ ಜೀವನವನ್ನ ಸಾರ್ಥಕಪಡಿಸಿಕೊಳ್ಳಿ. ನೀನು ಹೇಳು.
ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಬಂಧುಗಳೇ, ಇಂದು ನಾವು ಇಂದಿರಾನಗರದಲ್ಲಿರುವಂತಹ ಎನ್ ಟಿ ಸಿದ್ದರಾಮಣ್ಣನವರ ಸರ್ ಹಾಗೂ ಶಾರದಾ ಮೇಡಂರವರ ಮನೆಯಲ್ಲಿ ಇವತ್ತು ನಾವು ಬಂದಿದ್ದೇವೆ.
ಆಗ ತಾನೇ ಈಗ ತಾನೇ ಹೇಳಿರುವ ಹಾಗೆ ನಮ್ಮ ಯಜಮಾನರು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸವಿಯ ಕೊನೆಯ ದಿನವನ್ನು ಈ ದಿನ ನಾವು ಕಳೆಯುತ್ತಿದ್ದೇವೆ. ಇನ್ನೇನು ಒಂದು ನಾಲ್ಕು ಗಂಟೆ ಆದ್ರೆ ನಾವು ಹೊಸ ವರ್ಷಕ್ಕೆ ಕಾಲಿಡ್ತಿದ್ದೇವೆ. ಈ ಒಂದು ಸಂದರ್ಭದಲ್ಲಿ ನಮ್ಮ ಫೌಂಡೇಶನ್ನ ದಾಸೋಹಿಗಳು, ಆದರ್ಶ ದಂಪತಿಗಳು ಆಗಿರುವಂತಹ ಸರ್ ಮತ್ತು ಮೇಡಮ್ ರವರ ಮನೆಯಲ್ಲಿ ನಾವು ಇವತ್ತು ಬಂದಿದ್ದೇವೆ. ಈ ಒಂದು ಸಂದರ್ಭದಲ್ಲಿ ನನಗೆ ಜೇಡರ ದಾಸಿಮಯ್ಯನವರ ಒಂದು ವಚನ ನೆನಪಿಗೆ ಬರುತ್ತೆ. ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿಪ್ಪುದು ಶಿವಂಗಿ, ಸತಿಪತಿಗಳೊಂದಾಗದವನ ಭಕ್ತಿ ಅಮೃತದೊಳು ವಿಷ ಬೆರೆತಂತೆ ಕಾಣ ರಾಮನಾಥ ಅಂತ ಹೇಳ್ತಾರೆ. ಆದ್ರೆ ಈ ಆದರ್ಶ ದಂಪತಿಗಳನ್ನ ನಾವು ನೋಡಿದ್ರೆ ಅವರ ಅವರು ಜೀವನದಲ್ಲಿ ಅಳವಡಿಸ್ಕೊಂಡಿರುವಂತಹ ಮೌಲ್ಯ ಆಗಿರ್ಬೋದು, ಅವರ ಗುಣಗಳಾಗಿರ್ಬೋದು, ಇದನ್ನ ನೋಡಿದಾಗ ಮತ್ತೊಬ್ಬರು ಕೂಡ ಅವರಿಂದ ಆಕರ್ಷಿತರಾಗಿ ನಾವು ಕೂಡ ಇದೇ ರೀತಿಯ ಅನ್ಯೋನ್ಯ ಜೀವನವನ್ನ ಮಾಡಬೇಕು ಅಂತ ನಾವಾದ್ರೂ ಕೂಡ ಕಲಿತುಕೊಳ್ಳುವಂತಹ ಪಾಠ ನಮಗೆ ಸಿಗುತ್ತೆ. ಹನ್ನೆರಡನೇ ಶತಮಾನದಲ್ಲಿ ಸಾಕಷ್ಟು ಶರಣ ದಂಪತಿಗಳನ್ನ ನಾವು ನೋಡ್ತೀವಿ. ಬಸವಣ್ಣ ನೀಲಾಂಬಿಕೆ ಆಗಿರ್ಬೋದು, ಜೇಡರ ದಾಸಿಮಯ್ಯ ದುಗ್ಗಳೆ ಆಗಿರ್ಬೋದು, ಆಯ್ದಕ್ಕಿ ಲಕ್ಕಮ್ಮ ಆಯ್ದಕ್ಕಿ ಮಾರಯ್ಯ ಆಗಿರ್ಬೋದು, ಮೋಳಿಗೆ ಮಹಾದೇವಿ ಮೋಳಿಗೆ ಮಾರಯ್ಯ ಆಗಿರ್ಬೋದು, ಹಡಪದ ಅಪ್ಪಣ್ಣ ಹಾಗೂ ಲಿಂಗಮ್ಮ ದಂಪತಿಗಳು ಆಗಿರ್ಬೋದು. ಹೀಗೆ ಅನೇಕ ಶರಣ ದಂಪತಿಗಳನ್ನ ನಾವು ಹನ್ನೆರಡನೇ ಶತಮಾನದಲ್ಲೇ ಕಾಣುತ್ತೇವೆ. ಮೋಸ್ಟ್ಲಿ ನನಗನ್ಸುತ್ತೆ ಇವರು ಹನ್ನೆರಡನೇ ಶತಮಾನದಲ್ಲಿ ಇದ್ದಂತಹ ಶರಣ ದಂಪತಿಗಳಲ್ಲಿ ಇವರು ಕೂಡ ಒಬ್ಬ ಒಬ್ಬ ದಂಪತಿಗಳಾಗಿರ್ಬೋದು ಅನ್ಸುತ್ತೆ. ಆದ್ರಿಂದಾನೇ ಮತ್ತೆ ನಮಗೆ ಇಪ್ಪತ್ತೊಂದನೇ ಶತಮಾನದಲ್ಲಿ ಈ ದಂಪತಿಗಳನ್ನ ನೋಡುವಂತಹ ಭಾಗ್ಯ, ಇವರ ಜೊತೆ ನಾವು ಬೆರೆಯುವಂತಹ ಭಾಗ್ಯ ಆ ಪರಮಾತ್ಮ ನಮಗೆ ಕರುಣಿಸಿದ್ದಾನೆ ಅಂತ ನಾನಾದ್ರೂ ಭಾವಿಸಿರ್ತೇನೆ. ಈ ಒಂದು ದಂಪತಿಗಳನ್ನ ನೋಡಿ ಅರವತ್ತೆರಡು ವರ್ಷ ಜೀವನವನ್ನ ನಡೆಸೋದು ಅಂದ್ರೆ ಅಷ್ಟು ಸುಲಭವಾದ ಮಾತಲ್ಲ. ಸಾಕಷ್ಟು ಕಲ್ಲು ಮುಳ್ಳುಗಳನ್ನ ಅವರು ದಾಟಿ ಬಂದಿರುವಂತಹ ಆ ಒಂದು ದಾಂಪತ್ಯ ಜೀವನದಲ್ಲಿ ಅವರು ಎಷ್ಟು ಅನ್ಯೋನ್ಯವಾಗಿ ಒಬ್ಬರನ್ನ ಒಬ್ಬರು ನೋಡ್ಕೊಳ್ತಾರೆ ಅಂದ್ರೆ ಒಬ್ಬರ ಆರೋಗ್ಯವನ್ನ ಇನ್ನೊಬ್ರು ಕಾಪಾಡ್ಕೊಳ್ತಾರೆ. ಅಂದ್ರೆ ಇಬ್ಬರ ಮನಸ್ಸು ಹೇಗಿದೆ, ಇಬ್ಬರ ಆ ಒಂದು ಉದ್ದೇಶ ಹೇಗಿದೆ ಅಂದ್ರೆ ಒಂದೇ ರೀತಿ ಇದೆ. ಆಗ್ಲೇ ಹೇಳಿದಂಗೆ ಉಭಯ ದೃಷ್ಟಿ ಏಕದೃಷ್ಟಿಯಲ್ಲಿ ಕಾಬಂತೆ, ದಂಪತಿ ಏಕಭಾವವಾಗಿ ನಿಂದಲ್ಲಿ ಗುಹೇಶ್ವರ ಲಿಂಗಕ್ಕೆ ಅರ್ಪಿತವಾಯಿತು ಸಂಗನ ಬಸವಣ್ಣ ಅಂತ ಅಲ್ಲಮ ಪ್ರಭುದೇವರು ಹೇಳ್ತಾರೆ. ಅದೇ ರೀತಿ ಇವರಿಬ್ಬರು ಅಂತಹ ಅನ್ಯೋನ್ಯ ಜೀವನವನ್ನ ನಡೆಸ್ತಿದ್ದಾರೆ. ಇವನನ್ನ ನೋಡಿ ಆದ್ರೂ ಮುಂದೆ ಎಷ್ಟೋ ದಂಪತಿಗಳು ಆ ಸಾಕಷ್ಟು ಅವರ ಜೀವನವನ್ನ ಹಾಳು ಮಾಡಿಕೊಳ್ಳದಂಗೆ ಇದೇ ರೀತಿ ಆದರ್ಶ ದಂಪತಿಗಳ ರೀತಿಯಲ್ಲಿ ಬದುಕಿ ಬಾಳಿ ಈ ಒಂದು ನಮ್ಮ ದೇಶಕ್ಕೆ, ನಮ್ಮ ಸಮಾಜಕ್ಕೆ ನಾವು ಕೂಡ ಮಾದರಿಯಾಗಬೇಕು, ಸುಸಂಸ್ಕೃತ ಸಮಾಜದಲ್ಲಿ ನಾವು ಒಳ್ಳೆಯ ಪ್ರಜೆ ಆಗ್ಬೇಕು ಅಂತ ನಾನು ಈ ಮೂಲಕ ಕೇಳ್ಕೊಳ್ತಿದ್ದೇನೆ. ಬಂಧುಗಳೇ, ಇವರಿಬ್ಬರ ಆಶೀರ್ವಾದ ನಮ್ಮ ಸಂಸ್ಥೆಯ ಮೇಲೆ ಸದಾ ಇರುತ್ತೆ, ಹಾಗೆ ನಿಮ್ಮ ಮೇಲೂ ಕೂಡ ಸದಾ ಇರುತ್ತೆ ಅಂತ ನಾನು ಭಾವಿಸಿರ್ತೇನೆ. ಶರಣು ಶರಣಾರ್ಥಿ.
ನಮಸ್ಕಾರ, ನಮಸ್ಕಾರ, ಶರಣು ಶರಣು.
ನಮಸ್ಕಾರ ನಮಸ್ಕಾರ. ನಿಮಗೆ ನಮಗೆ ಸನ್ಮಾನ ಮಾಡಿದ್ದಕ್ಕೆ ನಿಮಗೆ ನಾವು ತುಂಬ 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 ಋಣ ಋಣ ಆಗಿದೆ.
ನೀವು ಆಶೀರ್ವಾದ ಮಾಡಿ ಸರ್ ನಮಗೆ.
ಋಣ ದೇವರು ನಿಮಗೆ
ತುಂಬ ದೇವರು ನಿಮಗಿಬ್ಬರೂ
ನಿಮ್ಮ ಆಶೀರ್ವಾದ
ದೇವರು ನೂರು
ಆಯುಷ್ ಆರೋಗ್ಯ ಕೊಟ್ಟು ನಮ್ಮ
ನಮಗೆ ಮೇಡಮ್.
ವರ್ಷ ನೂರು ವರ್ಷ ನೀವು ಆದರ್ಶ
ನಮ್ಮ ಥರನೇ ನೀವು ಆದರ್ಶ ದಂಪತಿಗಳಾಗಿ ನೂರು ವರ್ಷ ಕೀರ್ತಿ
ನಿಮ್ಗೆ ದೇವರು ನಮಗೆ ಪೂಜೆ. ಮುಕ್ಕೋಟಿ ದೇವರು ಆಶೀರ್ವಾದ ಮಾಡ್ದಂಗೆ ಆಗುತ್ತೆ ಮೇಡಮ್ ನಮ್ಗೆ.
ಅಲ್ಲ, ನನಗೆ ನನಗೂ ಆಶ್ಚರ್ಯ ಆಗುತ್ತೆ, ಹೇಗೆ ನಿಮ್ಮಿಬ್ಬರು ಇದೇ ಇದೇ ಒಂದು
ಕೀರ್ತಿವಂತರಾಗಿ ಇದೆ ನೀವು ಕೂಡ ಇದ್ದಾರೆ. ಇದರಲ್ಲಿ ಬಂದಿದ್ದೀರ, ನಿಮ್ಮ ಮಗಳನ್ನ ಕೂಡ ತಂದಿದ್ದೀರಲ್ಲ ಈ ಇದಕ್ಕೆ, ನಿಜವಾಗ್ಲೂ ಗ್ರೇಟು
ಈಗ.
ಏನಿಲ್ಲ ಮೇಡಮ್.
ನಿಜ.